Haveri, Hubballi ಸೇರಿದಂತೆ ಉತ್ತರ ಕರ್ನಾಟಕ ಭಾಗದ ಸುದ್ದಿ ಸಮಾಚಾರಗಳನ್ನು ಬಿತ್ತರಿಸುತ್ತಿದ್ದ ಚಿರಾಯು ಕನ್ನಡ ಟಿವಿ ಕಚೇರಿಯನ್ನು ರಾಜಧಾನಿ ಬೆಂಗಳೂರಿನಲ್ಲಿ ಮಾಜಿ ಸಚಿವರು, ಹಾಲಿ ಯಶವಂತಪುರ ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀ ಎಸ್.ಟಿ. ಸೋಮಶೇಖರ್ ಅವರ ಅಮೃತ ಹಸ್ತದಿಂದ ಚಾಲನೆ ನೀಡಿದರು. ನೂತನ ಕಚೇರಿಗೆ ಚಾಲನೆ ನೀಡಿದ ಅವರು, ಸುದ್ದಿ ವಾಹಿನಿಯು ಇನ್ನೂ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣಲಿ ಎಂದು ಶುಭ ಹಾರೈಸಿದರು.
ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಇವತ್ತು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮೊಬೈಲ್ಗೆ ವಿಷಯ ತಲುಪ್ತಕ್ಕಂಥದ್ದು ಮಾಧ್ಯಮ. ಪ್ರಿಂಟ್ ಮೀಡಿಯಾಗಿಂತ ಮುಂಚೆ ನಿಮಗೆ ತಲುಪ್ತಕ್ಕಂಥದ್ದು. ಅವರು ನಾನು ಕೂಡ ರಿಕ್ವೆಸ್ಟ್ ಮಾಡಿದೆ, ಇಲ್ಲೇ ಬಂದು ಮಾತನಾಡ್ತೀನಿ ಅಂತೇಳಿ. ಇವತ್ತು ಸಾರ್ವಜನಿಕರ ಪ್ರಾಬ್ಲಮ್ಸ್ ಏನಿರ್ತದೆ ಅದನ್ನೆಲ್ಲ ಕೂಡ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕಾಗ್ತದೆ. ಸರ್ಕಾರದ ಅನೇಕ ಕಾರ್ಯಕ್ರಮಗಳು ಎಷ್ಟೋ ಜನಸಾಮಾನ್ಯರಿಗೆ ತಲುಪೋದಿಲ್ಲ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಬೆಸ್ಕಾಂ ಇರ್ಬೋದು, BWSSB ಇರ್ಬೋದು, ಅನೇಕ ಪ್ರಾಬ್ಲಮ್ಸ್ ಕೂಡ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟರು ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಮಾಧ್ಯಮದಲ್ಲಿ ಬಂದರೆ ತಕ್ಷಣ ಕ್ರಮ ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ.
ನಂತರ ನೂತನ ಕಚೇರಿಗೆ ನವಕರ್ನಾಟಕ ರಾಜ್ಯ ಕಟ್ಟಡ ಹಾಗೂ ಇತರೆ ಕಾರ್ಮಿಕರ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಾಗರಾಜು ಸಿದ್ದನಕಟ್ಟೆರವರ ಸಹಯೋಗದೊಂದಿಗೆ ಮಂಜುನಾಥ್ ಶಿವಕ್ಕನವರ್ ಸಾರಥ್ಯದಲ್ಲಿ ಚಿರಾಯು ಕನ್ನಡ ಟಿವಿ ಕಚೇರಿಯು ಶುಭಾರಂಭ ಕಾರ್ಯಕ್ರಮಕ್ಕೆ ರಾಮೋಹಳ್ಳಿಯ ಶ್ರೀ ಸಿದ್ಧರೂಢ ಮಿಷನ್ ಆಶ್ರಮದ ಪರಮಪೂಜ್ಯ ಶ್ರೀ ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಚಲನಚಿತ್ರ ನಟ ನಟಿಯರು, ಕಲಾವಿದರು, ನಿರ್ಮಾಪಕರು ಭಾಗಿಯಾಗಿ ಶುಭ ಹಾರೈಸಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನ್ವಿ. ಚಿರಾಯು ಕನ್ನಡ ಚಾನೆಲ್ ಓಪನ್ ಆಗ್ತಾ ಇದೆ. ಸೊ 100 ಕಚೇರಿಯನ್ನ ಇವರು ಈಗಾಗಲೇ ತೆರೆದಿದ್ದಾರೆ. ಬೆಂಗಳೂರಲ್ಲೂ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಚಿರಾಯು ಕನ್ನಡ ಟಿವಿಗೆ ಒಳ್ಳೇದಾಗ್ಲಿ. ಸಾಕಷ್ಟು ಜನರು ಈ ಒಂದು ಚಾನೆಲ್ ಪರ ನಿಂತ್ಕೊಳ್ಳಿ, ಚಾನೆಲ್ ಕೂಡ ಜನಪರವಾಗಿ ನಿಂತ್ಕೊಳ್ಳಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ವೈಶಾಖ ವಂಶಿ ಮಾತಾಡ್ತಿರೋದು. ಚಿರಾಯು ಒಂದು ಒಳ್ಳೆ ಅದ್ಭುತ ನೇಮ್ ಇಟ್ಕೊಂಡು ಒಂದು ಹೊಸ ಚಾನೆಲ್ ಓಪನ್ ಮಾಡಿದ್ರು ಮುಂಚೆನೆ. ಹುಬ್ಳಿ ಮತ್ತೆ ಉತ್ತರ ಕರ್ನಾಟಕದ ಕಡೆ ಎಲ್ಲಾ ಕಡೆ ತುಂಬಾ ಫೇಮಸ್ ಆಗಿತ್ತು. ಈಗ ಇದೇ ರೀತಿ ಈಗ ಮತ್ತೆ ಬೆಂಗಳೂರಲ್ಲಿ ಒಳ್ಳೆ ಸುದ್ದಿ ಮಾಧ್ಯಮದೊಂದಿಗೆ ಬೆಂಗಳೂರು ಹೊಸ ಮತ್ತೆ ಕಚೇರಿಯನ್ನು ಉದ್ಘಾಟನೆ ಮಾಡ್ತಿದ್ದಾರೆ.
ಒಳ್ಳೇದಾಗ್ಲಿ ಸರ್ ನಿಮ್ಗೆ. All the best sir, thank you.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಾರ್ಗರೆಟ್ ಲವರ್ ಆಫ್ ರಾಮಾಚಾರಿ ಚಿತ್ರದ ನಾಯಕ ನಟ ಅಭಿಲಾಷ್ ಮಾತಾಡ್ತಾ ಇದ್ದೀನಿ. ಮಂಜುನಾಥ್ ಶಿವಕ್ಕನವರ ನೇತೃತ್ವದಲ್ಲಿ ಚಿರಾಯು ಕನ್ನಡ ಟಿವಿ ಏನು ಹುಬ್ಳಿಯಲ್ಲಿ ಇಷ್ಟು ದಿನ ಚಾನೆಲ್ ಅವ್ರನ್ನ ನಡೆಸ್ತಾ ಇದ್ರು, ಈಗ ಬೆಂಗಳೂರಲ್ಲಿ ಸಹ ಪ್ರಧಾನ ಕಚೇರಿಯನ್ನು ಮಾಡಿ ಕರ್ನಾಟಕದಾದ್ಯಂತ ಸುದ್ದಿಯನ್ನ ತಲುಪಿಸುವಂತ ಕೆಲಸ ಮಂಜುನಾಥ್ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಚಿರಾಯು ಟಿವಿಗೆ ಶುಭವಾಗ್ಲಿ ಅಂತ ನಾನು ಹಾರೈಸ್ತೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಾನು ಮಾತಾಡ್ತಿರೋದು ದರ್ಶಿನಿ. ನಾನು ಸೌತ್ ಇಂಡಿಯನ್ ಮಾಡೆಲ್ ಮತ್ತೆ ಆಕ್ಟ್ರೆಸ್. ಕನ್ನಡ ಸಿನಿಮಾಗಳಲ್ಲಿ ನಾಯಕ ನಟಿಯಾಗಿ ಇವಾಗ ಲಾಂಚ್ ಆಗ್ತಾ ಇದ್ದೀನಿ. ಚಿರಾಯು ಟಿವಿ ಮಂಜುನಾಥ್ ಅವರು ಲಾಂಚ್ ಮಾಡಿರುವಂತ ಒಂದು ಚಾನೆಲ್ ಅದು. ಹುಬ್ಳಿಯಲ್ಲಿ ಇದ್ದಿದ್ದು ಈಗ ಪ್ರಧಾನ ಕಚೇರಿಯಾಗಿ ಬ್ಯಾಂಗ್ಳೂರಲ್ಲಿ ಕೂಡ ಮಾಡಿದ್ದಾರೆ ಇವಾಗ. ಸೊ ಅವರಿಗೆ ಮತ್ತೆ ಅವ್ರ ತಂಡದವ್ರಿಗೆ ಒಳ್ಳೇದಾಗ್ಲಿ, ತುಂಬಾ ಒಳ್ಳೆ ವಿಷಯಗಳು ಬರ್ಲಿ, ತುಂಬಾ ಟಾಪ್ ಮೋಸ್ಟ್ ಆಗಿ ಹೋಗ್ಲಿ ಅಂತ ಹಾರೈಸ್ತಾ ಇದೀನಿ. Thank you so much sir, thank you.
ನನ್ನ ಹೆಸರು ಸಾಕ್ಷಾತ್ ಗೌಡ ಅಂತ. ನಾನು ಏಕಲವ್ಯ ಪ್ರಶಸ್ತಿ ವಿಜೇತ. ನಾನು 21 ಬಾರಿ ಕರ್ನಾಟಕ ರಾಜ್ಯಕ್ಕೆ ಆಡಿದ್ದೀನಿ, 8 ಬಾರಿ ಮೆಡ್ಲು ಮಾಡ್ಕೊಟ್ಟಿದ್ದೀನಿ. ನಾನು ಕರ್ನಾಟಕ ತಂಡದ ನಾಯಕ. ಹಾಗೂ ನಮ್ಮ ಮಂಜುನಾಥ್ ಸರ್ ಅವರು ಚಿರಾಯು ಅಂತ ಹೇಳಿ ಒಂದು ಚಾನಲ್ ಪ್ರಾರಂಭ ಮಾಡಿದ್ದಾರೆ. ಮತ್ತೆ ಬೆಂಗಳೂರಲ್ಲಿ ಅವ್ರ ಆಫೀಸ್ ಇದೆ. ಸೊ ಉತ್ತರ ಕರ್ನಾಟಕದಲ್ಲಿ ನಾವು ಈಗ ಮ್ಯಾಚಿಗೆಲ್ಲ ಹೋಗ್ತಾ ಇರ್ತೀವಿ ಉತ್ತರ ಕರ್ನಾಟಕ ಹುಬ್ಬಳ್ಳಿ, ಅಲ್ಲೆಲ್ಲ ನಮಗೆ ಭಾರಿ ಫ್ಯಾನ್ಸ್. ಯಾಕಂದ್ರೆ ಉತ್ತರ ಕರ್ನಾಟಕ ಜನತೆಗೆ ಈ ಸ್ಪೋರ್ಟ್ಸ್ ಹುಚ್ಚು. ಈಗ ನಾವು ಇಲ್ಲಿ ಮ್ಯಾಚ್ ಆಡೋಕು ಅಲ್ಲಿ ಮ್ಯಾಚ್ ಆಡೋಕು ತುಂಬಾ ವ್ಯತ್ಯಾಸ ಇದೆ. ನಾವು ಉತ್ತರ ಕರ್ನಾಟಕ ಜನ ಭಾರಿ ಪ್ರೀತಿ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಹೋದ್ರೆ ನಾವು ಒಂದ್ ಮ್ಯಾಚ್ ಒಂದ್ ಗೋಲ್ ಹೊಡೆದ್ರೆ ಸಾಕು, ಬಂದ್ ನಮ್ಮ ಹತ್ರ ಫೋಟೋ ಸೆಲ್ಫಿ ತಗೊಳೋದಾಗ್ಲಿ, ಫೋಟೋ ತಗೊಳೋದಾಗ್ಲಿ, ಸೇಮ್ ಅವ್ರ ಮನೆ ಮಕ್ಳ ತರ ಟ್ರೀಟ್ ಮಾಡ್ತಾರೆ. ಸೊ ಇದೇ ತರ ನಮ್ಮ ಮಂಜುನಾಥ್ ಸರ್ ಅವರು ಒಳ್ಳೆ ಕೆಲಸ ಕಾರ್ಯ ಮಾಡ್ತಾ ಇದಾರೆ, ಒಳ್ಳೆ ಪ್ರತಿಭೆಗಳನ್ನ ಪ್ರೋತ್ಸಾಹ ಮಾಡ್ತಾ ಇದಾರೆ. ಸೊ ಅವ್ರನ್ನ ಬೆಳೆಸಿ ಮುಂದುವರ್ಸಿ. ಚಿರಾಯು ಚಾನಲ್ಗೆ ಶುಭಾಶಯ. ಅವ್ರ ಆಲ್ the best ಹೇಳ್ತೀನಿ. ಮುಂದೆ ಒಳ್ಳೆ ಚಾನಲ್ ಇದೇ ತರ ಮುಂದುವರಿಲಿ. ಧನ್ಯವಾದಗಳು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ ಚಿರಾಯು ಕನ್ನಡ ಟಿವಿ. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.